ನಮಸ್ಕಾರ ಸ್ನೇಹಿತರೆ, ಸತತ ಸೋಲುಗಳಿಂದ ಹಿಂದೆ ಉಳಿದಿರುವ ಮುಂಬಯಿ ಇಂಡಿಯನ್ಸ್ ತಂಡ ಇವತ್ತು ಸಂಜೆ ಈ IPLನ ಸ್ಫೂರ್ತಿದಾಯಕ ಪ್ರದರ್ಶನ ನೀಡಿರುವ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಸವಾಲು ಎದುರಿಸಲಿದೆ. 4 ಪಂದ್ಯಗಳಲ್ಲಿ 3 ಸೋಲು ಕಂಡಿರುವ ಮುಂಬಯಿ ಇಂಡಿಯನ್ಸ್ ತಂಡದ ಬ್ಯಾಟಿಂಗ್ ಲೈನ್ಅಪ್ ಅಷ್ಟು ಸರಿಯಾಗಿ ಕಾಣಿಸಿಲ್ಲ. ಲಖನೌ ವಿರುದ್ಧ ನಾಯಕ ಹಾರ್ದಿಕ್ ಪಾಂಡ್ಯ 5 ವಿಕೆಟ್ ಪಡೆದರು. ಮುಂಬಯಿ ಎಣಿಸಿದ್ದಕ್ಕಿಂತಲೂ ಲಖನೌ ತಂಡ ಅಧಿಕ ಮೊತ್ತವನ್ನು ಗಳಿಸಿ ಕಠಿಣ ಸವಾಲು ನೀಡಿತ್ತು. ಕಠಿಣ ಗುರಿ ಬೆನ್ನಟ್ಟಿದ ಮುಂಬಯಿಗೆ ಡೆತ್ ಓವರ್ಗಳಲ್ಲಿ ಪಾಂಡ್ಯ 16 ಎಸೆತಗಳಲ್ಲಿ 28 ರನ್ ಗಳಿಸಿದರು. ಆದರೆ ಇನ್ನೊಂದು ತುದಿಯಿಂದ ಅವರಿಗೆ ಸೂಕ್ತ ಬೆಂಬಲ ಸಿಗಲಿಲ್ಲ. ಹೀಗಾಗಿ 5 ಬಾರಿಯ ಚಾಂಪಿಯನ್ ಮೂರನೇ ಸೋಲು ಕಾಣಬೇಕಾಯಿತು rcb ಎದುರು. ಪಂದ್ಯಕ್ಕೂ ಮುಂಚೆನೆ ತಂಡವನ್ನು ಸೇರಿಕೊಂಡ ಜಸ್ಪ್ರೀತ್ ಬುಮ್ರಾ ಅವರ ಕಂಬ್ಯಾಕಿಂದ ಮುಂಬಯಿ ಇಂಡಿಯನ್ಸ್ ನಿಜವಾಗಿಯೂ ಬಲಗೊಂಡಿದೆ. ಆದರೆ ಅವರು ಬೌಲಿಂಗ್ ಮಾಡಲು ಫಿಟ್ ಆಗಿದ್ದಾರಾ ಇಲ್ಲವಾ ಅನ್ನೋದನ್ನ ಕಾದು ನೋಡಬೇಕು. ಕಳೆದ ವಾರ ವಾಂಖೆಡೆಯಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧ ಮುಂಬಯಿ ಏಕೈಕ ಗೆಲುವು ಸಾಧಿಸಿದ್ದು. ಪಾಂಡ್ಯ ಕ್ಯಾಪ್ಟನ್ಸಿ ತಂಡದ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ. ಆ ಕಡೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡಕ್ಕೆ ಮುಂಬಯಿ ಇಂಡಿಯನ್ಸ್ ಬ್ಯಾಟಿಂಗ್ ದೌರ್ಬಲ್ಯಗಳನ್ನು ಬಳಸಿಕೊಳ್ಳಲು ಮತ್ತು ಎದುರಾಳಿಗಳ ಮೇಲೆ ಮತ್ತಷ್ಟು ಒತ್ತಡ ಹೇರಲು ಇದೊಂದು ಅತ್ಯುತ್ತಮ ಅವಕಾಶ. ಆದರೆ ತನ್ನ ಹಿಂದಿನ ಪಂದ್ಯದಲ್ಲಿ ಗುಜರಾತ್ ಟೈಟನ್ಸ್ ವಿರುದ್ಧ ಸೋತಿರುವ rcb ಗೆಲುವಿನ ಲಯಕ್ಕೆ ಮರಳಬೇಕಾದರೆ ಹೋರಾಟ ನಡೆಸಲೇಬೇಕು. ಕೆಕೆಆರ್ ವಿರುದ್ಧ ವಿರಾಟ್ kohli ಅರ್ಧ ಶತಕ ಗಳಿಸಿದ ಹೊರತಾಗಿ ಇದುವರೆಗೂ ಕನ್ಸಿಸ್ಟೆಂಟ್ ಬ್ಯಾಟಿಂಗ್ ಪ್ರದರ್ಶನ ನೀಡಿಲ್ಲ. kohli ಬಿಟ್ಟು RCBಯಲ್ಲಿ ದೊಡ್ಡ ಮೊತ್ತವನ್ನು ಗಳಿಸಲು ಸಾಕಷ್ಟು ಘಟಾನುಘಟಿ ಬ್ಯಾಟರ್ಗಳಿದ್ದಾರೆ. ಫಿಲ್ ಸಾಲ್ಟ್ ಮತ್ತು ದೇವದತ್ ಪಡಿಕ್ಕಲ್ ಆರಂಭದಲ್ಲಿ ಅಬ್ಬರಿಸಿದರೆ, ಮಧ್ಯಮ ಕ್ರಮಾಂಕದಲ್ಲಿ ನಾಯಕ Rajat Patidar, Liam Livingstone total score 200ಕ್ಕೆ ತೆಗೆದುಕೊಂಡು ಹೋಗೋ ಸಾಮರ್ಥ್ಯ ಹೊಂದಿದ್ದಾರೆ. ಟಿಮ್ ಡೇವಿಡ್ ಕೂಡ ಪ್ರಮುಖ ಪಾತ್ರ ವಹಿಸ್ತಾರೆ. ಮಾಜಿ ಮುಂಬಯಿ ಆಟಗಾರನಿಗೆ ಈ ಮೈದಾನದ ಬಗ್ಗೆ ಚೆನ್ನಾಗಿ ಅರಿವಿದೆ ಮತ್ತು ಅದರ ಸಣ್ಣ ಬೌಂಡರಿಗಳು ಸ್ಫೋಟಕ ಇನ್ನಿಂಗ್ಸ್ ಆಡಲು ಆಸ್ಟ್ರೇಲಿಯಾದ ಆಟಗಾರನಿಗೆ ಮತ್ತೊಂದು ಅವಕಾಶವನ್ನು ನೀಡುತ್ತದೆ. ಇದನ್ನು ಅವರು ಈ ಹಿಂದೆ ತಮ್ಮ ಮಾಜಿ ತಂಡಕ್ಕೆ ಹಲವಾರು ಬಾರಿ ಮಾಡಿದ್ದಾರೆ. RCBಯು ಜೋಶ್ ಹೇಜಲ್ವುಡ್ ಮತ್ತು ಭುವನೇಶ್ವರ್ ಕುಮಾರ್ ರಂತಹ ಪ್ರಬಲ ವೇಗದ ಬೌಲಿಂಗ್ ದಾಳಿಯನ್ನು ಹೊಂದಿದೆ. ಆದರೆ ಸ್ಪಿನ್ ಬೌಲರ್ಗಳು ಇನ್ನೂ ತಮ್ಮ ಛಾಪು ಮೂಡಿಸಿಲ್ಲ. ವಾಂಖೆಡೆ ಕ್ರೀಡಾಂಗಣದ ಪಿಚ್ ಯಾವತ್ತೂ ಬ್ಯಾಟ್ಸ್ಮನ್ಗಳ ಸ್ವರ್ಗ. ಹೀಗಾಗಿ ಇಲ್ಲಿ ರನ್ ಹೊಳೆ ಹರಿಸುವುದು ಏನೂ ಕಷ್ಟವಲ್ಲ. ಸಣ್ಣ ಬೌಂಡರಿಗಳಿರುವುದರಿಂದ ದೊಡ್ಡ ಹೊಡೆತಗಳನ್ನು ಸಲೀಸಾಗಿ ಆಡಬಹುದು. ಪಿಚ್ನಲ್ಲಿ ಉತ್ತಮ ಬೌನ್ಸ್ ಸಹ ಇದೆ. ವೇಗಿಗಳು ಹೊಸ ಬಾಲ್ನೊಂದಿಗೆ ಸ್ವಲ್ಪ ಸ್ವಿಂಗ್ ಪಡೆಯಬಹುದು. ಆದರೆ ಪಂದ್ಯ ಮುಂದುವರಿದಂತೆ ವೇಗದ ಬೌಲರ್ಗಳು ಬೌಲಿಂಗ್ ಮಾಡುವುದು ಕಷ್ಟ. ನಂತರದ ಹಂತಗಳಲ್ಲಿ ಸ್ಪಿನ್ನರ್ಗಳು ಸ್ವಲ್ಪ ಹಿಡಿತ ಸಾಧಿಸಬಹುದು. ಆದರೆ ಒಟ್ಟಾರೆಯಾಗಿ ಈ ಟ್ರ್ಯಾಕ್ ಬ್ಯಾಟಿಂಗ್ ಸ್ನೇಹಿ ಎಂದು ನಿರೀಕ್ಷಿಸಲಾಗಿದೆ. ಎರಡನೇ ಇನ್ನಿಂಗ್ಸ್ ವೇಳೆ ಡ್ಯೂ ಬೌಲಿಂಗ್ ಮೇಲೆ ಪರಿಣಾಮ ಬೀಳುವ ಸಾಧ್ಯತೆ ಹೆಚ್ಚಿದೆ. ಈ ಎಲ್ಲಾ ಅಂಶಗಳನ್ನು ಗಮನಿಸಿದಾಗ ಟಾಸ್ ಗೆದ್ದ ತಂಡವು ಬೌಲಿಂಗ್ ಮಾಡುವ ಸಾಧ್ಯತೆ ಇದೆ. ಸೊ ಏನಾಗುತ್ತೆ ಅನ್ನೋದನ್ನ ಇವತ್ತು ಸಾಯಂಕಾಲನೇ ನೋಡಬೇಕು. ಸದ್ಯಕ್ಕೆ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.